ನನ್ನ ಹೆಸರು ಇಮ್ತಿಯಾಜ್ ಅಹಮದ್ ಫರೀದನ್ ಅಂತೇಳಿ. ನಾನು ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಾಲೇಜು ಜಮಖಂಡಿಯಲ್ಲಿ ಗಣಿತ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಸೊ ಇವತ್ತಿನ ದಿನ ನಾವು ವರ್ಗ ಸಮೀಕರಣದಲ್ಲಿ ಬರುವಂತಹ ಹೇಳಿಕೆಯ ಸಮಸ್ಯೆಗಳನ್ನು ನೋಡೋಣ. ಸೊ ಬನ್ನಿ, ಇವತ್ತು ನಾವು ಒಂದು ಪ್ರಶ್ನೆ ನೋಡೋಣ. ಆ ಪ್ರಶ್ನೆ ಏನಪ್ಪ ಅಂತಂದ್ರೆ, ಮೂರು ವರ್ಷಗಳ ಹಿಂದಿನ ರೆಹಮಾನನ ವಯಸ್ಸು ಅಂದರೆ ವರ್ಷಗಳಲ್ಲಿ ಕೊಟ್ಟಿದ್ದಾರೆ ಮತ್ತು ಐದು ವರ್ಷಗಳ ನಂತರದ ಅವನ ವಯಸ್ಸು, ಇವುಗಳ ವ್ಯತ್ಕ್ರಮಗಳ ವ್ಯತ್ಕ್ರಮಗಳ ಈ ಶಬ್ದ ಇಂಪಾರ್ಟೆಂಟ್, ವ್ಯತ್ಕ್ರಮಗಳ ಮೊತ್ತ ಒಂದು ಅಪಾನ್ ಮೂರು, ಆದರೆ ಅವನ ಈಗಿನ ವಯಸ್ಸನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಇದರಲ್ಲಿ ಎರಡು ಭಾಗ ಇದೆ ವಿದ್ಯಾರ್ಥಿಗಳೇ. ಅದೇನಪ್ಪ ಅಂತಂದ್ರೆ, ರೆಹಮಾನನ ಈಗಿನ ವಯಸ್ಸನ್ನು ನಾವು ಫೈಂಡ್ ಔಟ್ ಮಾಡಬೇಕಾಗಿದೆ, ಗೊತ್ತು ಮಾಡಬೇಕಾಗಿದೆ. ಅದರಲ್ಲಿ ಮೂರು ವರ್ಷಗಳ ಹಿಂದಿನ ವಯಸ್ಸನ್ನ ನಾವು ತೆಗೆದುಕೊಳ್ಬೇಕು, ಜೊತೆಗೆ ಐದು ವರ್ಷಗಳ ನಂತರದ ವಯಸ್ಸನ್ನು ತೆಗೆದುಕೊಳ್ಬೇಕು. ಸೊ ಇದಕ್ಕಾಗಿ ನಾವೇನ್ ಮಾಡೋದಂದ್ರೆ, ರೆಹಮಾನನ ಈಗಿನ ವಯಸ್ಸನ್ನು ನಾವು ಒಂದು ಎಕ್ಸ್ ಅಂತ ಅನ್ಕೊಳ್ಳೋಣ. ರೆಹಮಾನನ ಈಗಿನ ವಯಸ್ಸು ಈಗಿನ ವಯಸ್ಸು is equal to X ಆಗಿರಲಿ, ಎಕ್ಸ್ ಆಗಿರಲಿ. ರೆಹಮಾನನ ಈಗಿನ ವಯಸ್ಸು ಎಕ್ಸ್ ಆಗಿದೆ. ಹಾಗಾದ್ರೆ ಈಗಿನ ವಯಸ್ಸು ಈಕ್ವಲ್ ಟು ಎಕ್ಸ್ ಆದ್ರೆ ಮೂರು ವರ್ಷಗಳ ಹಿಂದಿನ ವಯಸ್ಸು, ಮೂರು ವರ್ಷಗಳ ಮೂರು ವರ್ಷಗಳ ಹಿಂದಿನ ವಯಸ್ಸು is equal to, ನೋಡ್ರಿ ಈಗ ಅವನ ವಯಸ್ಸು ಎಕ್ಸ್ ಆದ್ರೆ ಹಿಂದಿನ ವಯಸ್ಸು ಅಂತಂದ್ರೆ ಎಕ್ಸ್ ನಲ್ಲಿ ನಾವು ಏನ್ ಮಾಡ್ಬೇಕು ಹೇಳಿ, ಮೈನಸ್ ಮಾಡ್ಕೋಬೇಕು. ಸೊ ಅದನ್ನ ನಾವು ಯಾವ ರೀತಿ ಬರೀಬೇಕಂದ್ರೆ ಎಕ್ಸ್ ಮೈನಸ್ ಮೂರು ವರ್ಷಗಳು, ಎಕ್ಸ್ ಮೈನಸ್ ಮೂರು ವರ್ಷಗಳು. ಅದೇ ರೀತಿ ರೆಹಮಾನನ ಐದು ವರ್ಷಗಳ ನಂತರದ ವಯಸ್ಸು ಅದನ್ನು ಕೂಡ ಬರ್ಕೊಂಡು ಐದು ವರ್ಷಗಳ ನಂತರ, ಐದು ವರ್ಷಗಳ ನಂತರದ ವಯಸ್ಸು is equal to, ಹಾಗಾದ್ರೆ ಈಗಿನ ವಯಸ್ಸಿನ ಎಕ್ಸ್ ನಲ್ಲಿ ಐದು ವರ್ಷಗಳನ್ನ ಕೂಡಿಸ್ಕೊಂಡು ವರ್ಷಗಳು. ಸೊ ಈಗ ಅವ್ರು ಕೊಟ್ಟಂತ ಪ್ರಶ್ನೆಗಳ ಪ್ರಕಾರ ನಾವು ಏನ್ ಮಾಡ್ಕೊಂಡಿವಿ ಹೇಳ್ರಿ, ರೆಹಮಾನ್ ಈಗಿನ ವಯಸ್ಸು ಎಕ್ಸ್ ಅಂತ ತಿಳ್ಕೊಂಡಿವಿ. ಮೂರು ವರ್ಷಗಳ ಹಿಂದೆ ರೆಹಮಾನ್ ವಯಸ್ಸು ಏನಾಗಿತ್ತು, ಎಕ್ಸ್ ಮೈನಸ್ ಮೂರು ವರ್ಷ ಆಗಿತ್ತು. ಅದೇ ರೀತಿ ಐದು ವರ್ಷಗಳ ನಂತರ, ಈಗಿನಿಂದ ಐದು ವರ್ಷಗಳ ನಂತರ ಅಂತಂದ್ರೆ ಇರುವಂತ ವಯಸ್ಸಿನಲ್ಲಿ ಏನ್ ಮಾಡಿದೀವಿ ಹೇಳ್ರಿ, ಐದು ವರ್ಷಗಳು ಕೂಡಿಸ್ಕೊಂಡಿವಿ, ಅದು ಎಕ್ಸ್ ಪ್ಲಸ್ ಐದು ವರ್ಷಗಳಾಯಿತು. ಹಾಗಾದ್ರೆ ಪ್ರಶ್ನೆಯ ಪ್ರಕಾರ ಹೋಗೋಣ. ಈಗ ಪ್ರಶ್ನೆಯ ಪ್ರಕಾರ ಪ್ರಶ್ನೆಯ ಪ್ರಕಾರ ಪ್ರಶ್ನೆಯ ಪ್ರಕಾರ ಇವರ ವಯಸ್ಸುಗಳ ಮೊತ್ತವು ಅದು ಹೆಂಗಪ್ಪ ಅಂತಂದ್ರೆ ವ್ಯತ್ಕ್ರಮಗಳ ಮೊತ್ತ, ವಯಸ್ಸುಗಳ ವ್ಯತ್ಕ್ರಮಗಳ ಮೊತ್ತವು. ಪ್ರಶ್ನೆಯ ಪ್ರಕಾರ ವಯಸ್ಸುಗಳ ವಯಸ್ಸುಗಳ ವ್ಯುತ್ಕ್ರಮಗಳ ವ್ಯುತ್ಕ್ರಮಗಳ ಮೊತ್ತ is equal to ಒಂದು ಅಪಾನ್ ಮೂರು ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ನಾವು ಏನು ಮಾಡೋಣ ಈಗ? ಒಂದು ನಮ್ಮ ಕೊಟ್ಟಿರುವಂತಹ ವರ್ಗ ಸಮೀಕರಣದ ರೂಪದಲ್ಲಿ ತೆಗೆದುಕೊಂಡು ಬರೋಣ. ಹಾಗಾದ್ರೆ ವ್ಯುತ್ಕ್ರಮಗಳ ರೂಪ ಎಕ್ಸ್ ಮೈನಸ್ ತ್ರೀ ಮತ್ತು ಎಕ್ಸ್ ಪ್ಲಸ್ ಫೈವ್ ಇವುಗಳನ್ನ ನಾವು ಮೊತ್ತ ಮಾಡ್ಕೋಬೇಕು. ಅದು ಹೇಗಪ್ಪ ಅಂತಂದ್ರೆ one upon x minus three plus one upon x plus five ಇವುಗಳ ಮೊತ್ತ ಎಷ್ಟಂತ ಹೇಳಿದಾನೆ ಅಂತಂದ್ರೆ ಒಂದು ಅಪಾನ್ ಮೂರು ಅಂತ ಹೇಳಿದಾನೆ. ನೋಡಿ ವಿದ್ಯಾರ್ಥಿಗಳೇ, ಈಗ ಒಂದು ಹಂತಕ್ಕೆ ಬಂತು. ಇದನ್ನು ನಾವು ಏನು ಮಾಡ್ಬೇಕು? ಈಗ ಆದರ್ಶ ರೂಪಕ್ಕೆ ತಗೊಂಡ್ಬರ್ಬೇಕು. ಆದರ್ಶ ರೂಪದ ವರ್ಗ ಸಮೀಕರಣ ತೆಗೆದುಕೊಂಡು ಬಂದ್ವಿ ಅಂತಂದ್ರೆ ತದನಂತರ ನಾವು ಏನು ಮಾಡ್ಬೋದು? ಇದನ್ನು ಸುಲಭವಾಗಿ ಮಾಡಬಹುದು. ಸರಿ, ಹಾಗಾದ್ರೆ ಒಂದು ಅಪಾನ್ ಎಕ್ಸ್ ಮೈನಸ್ ಮೂರು ಪ್ಲಸ್ ಒಂದು ಅಪಾನ್ ಎಕ್ಸ್ ಪ್ಲಸ್ ಐದು is equal to ಒಂದು ಅಪಾನ್ ಮೂರು ಇದೆ. ಇದನ್ನ ಹೇಗೆ ಸುಲಭಗೊಳಿಸ್ಕೊಳ್ಳೋದು? ಈಗ ಕೊಟ್ಟಿರುವಂತಹ ಛೇದಗಳನ್ನು ಏನು ಮಾಡ್ಕೊಂಡು ನೋಡ್ರಿ, ಸಮಗೊಳಿಸ್ಕೊಳ್ಬೇಕು. ಅದಕ್ಕಾಗಿ ಲಸ ಮಾಡ್ಕೊಳ್ಳೋಣ. ಹಾಗಾದ್ರೆ ಎಷ್ಟಾಗುತ್ತೆ? ಈ ಕೊಟ್ಟಿರುವಂತಹ ಒಂದು upon x minus upon x minus ಮೂರನ್ನ ಪ್ಲಸ್ ಮತ್ತು ಎಕ್ಸ್ ಪ್ಲಸ್ ಐದನ್ನು ಛೇದವನ್ನು ಸಮಗೊಳಿಸ್ಕೋಬೇಕಾದ್ರೆ ನಾವು ಏನ್ ಮಾಡೋದಪ್ಪ ಅಂತಂದ್ರೆ ಇದನ್ನ ಎಕ್ಸ್ ಪ್ಲಸ್ ಐದರಿಂದ ಗುಣಾಕಾರ ಮಾಡ್ಕೊಳ್ಳೋಣ, ಈ ಪದವನ್ನ ಎಕ್ಸ್ ಮೈನಸ್ ಮೂರರಿಂದ ಗುಣಾಕಾರ ಮಾಡ್ಕೊಳ್ಳೋಣ. ಅವಾಗ ಏನಾಗುತ್ತೆ? ಎಕ್ಸ್ ಪ್ಲಸ್ ಐದು ಇಂಟು ಒಂದು ಅಂತಂದ್ರೆ ನೇರವಾಗಿ ನಾನು ಬರಿತಾ ಇದ್ದೀನಿ ಎಕ್ಸ್ ಪ್ಲಸ್ ಐದು ಮತ್ತು ಮಧ್ಯದಲ್ಲಿ ಪ್ಲಸ್ ಇರೋದ್ರಿಂದ ಪ್ಲಸ್ ಬರಿತಾ ಇದ್ದೀನಿ, ಮತ್ತು ಒಂದು ಇಂಟು ಎಕ್ಸ್ ಮೈನಸ್ ಮೂರು ಅಂತಂದ್ರೆ ಎಕ್ಸ್ ಮೈನಸ್ ಮೂರು. ಇನ್ನು ಕೆಳಗಿನ ಭಾಗದಲ್ಲಿ ಇವು ಎರಡು ಎರಡು ದ್ವಿಪದ ಗುಣಾಕಾರ ರೂಪದಲ್ಲಿ ಬಂದ್ಬಿಡ್ತದೆ. ಅದನ್ನ ನಾವೇನು ಮಾಡೋಣ ಅಂತಂದ್ರೆ ಈ ರೀತಿ ದ್ವಿಪದ ಗುಣಾಕಾರ ರೂಪದಲ್ಲಿ ಬರೆದು ಇನ್ನು ಮುಂದಿನ ಹಂತದಲ್ಲಿ ಮುಂದಿನ ಹಂತದಲ್ಲಿ ಏನ್ ಮಾಡ್ಕೊಳ್ಳೋಣ ಅಂತಂದ್ರೆ ಈ ಬ್ರಾಕೆಟ್ಸ್ ಅಂಶದಲ್ಲಿರುವಂತಹ ಬ್ರಾಕೆಟ್ಸ್ ಓಪನ್ ಮಾಡ್ಕೊಳ್ಳೋಣ ಮತ್ತು ಕೆಳಭಾಗದ ಛೇದದಲ್ಲಿರುವಂತಹ ಎರಡು ದ್ವಿಪದಗಳನ್ನು ಗುಣಾಕಾರ ಮಾಡೋಣ. ತದನಂತರ ಓರೆ ಗುಣಾಕಾರ ಮಾಡೋಣ. ನೋಡಿ, ಈ ಬ್ರಾಕೆಟ್ ಓಪನ್ ಮಾಡ್ಕೊಂಡು ಏನಾಗ್ತದೆ? ಇದು ಎಕ್ಸ್ ಪ್ಲಸ್ ಐದು ಜೊತೆಗೆ plus x minus into plus minus ಆಗಿ ಮೈನಸ್ ಮೂರು ಭಾಗನೆ. ಇಲ್ಲಿ ನೋಡಿ ಮಕ್ಕಳೇ, ಏನಿದೆ ಇದು? ಎರಡು ದ್ವಿಪದಗಳ ಗುಣಾಕಾರ ಇದೆ. ಎರಡು ದ್ವಿಪದಗಳ ಗುಣಾಕಾರ ಅಂದ ತಕ್ಷಣ ನಮ್ಗೆ ಏನ್ ನೆನಪಿರಬೇಕು? ಮೊದಲನೇ ಪದದಿಂದ ಮೊದಲನೇ ಪದ ಗುಣಾಕಾರ ಮಾಡಬೇಕು, ಮೊದಲನೇ ಪದದಿಂದ ಎರಡನೇ ಪದ ಗುಣಾಕಾರ ಮಾಡಬೇಕು, ತದನಂತರ ಎರಡರಿಂದ ಮೊದಲನೇ ಪದಕ್ಕೆ ಮತ್ತು ಎರಡರಿಂದ ಎರಡನೇ ಪದಕ್ಕೆ ಗುಣಾಕಾರ ಮಾಡಬೇಕು. ಗುಣಾಕಾರ ಮಾಡುವಂತಹ ಹಂತದಲ್ಲಿ ಚಿಹ್ನೆಗಳ ಬಗ್ಗೆ ಗಮನ ಇರಬೇಕು. ಸರಿ, ಈಗ ನಾವು ಮಾಡ್ತೀವಿ ನೋಡಿ. ಎಕ್ಸ್ ಇಂಟು ಎಕ್ಸ್, ಸೊ ಇದೇನಾಗುತ್ತೆ? X into x x square ಆಗುತ್ತೆ. ತದನಂತರ ಈ ಮೊದಲನೇ ಪದದಿಂದ ನಾನು ಎರಡನೇ ಪದಕ್ಕೆ ಗುಣಾಕಾರ ಮಾಡ್ತಾ ಇದ್ದೇನೆ. ಈ ಮೊದಲನೇ ಪದದಿಂದ ಇರುವಂತದ್ದು ಪ್ಲಸ್ ಚಿಹ್ನೆ ಇದೆ, ಇದಕ್ಕೂ ಪ್ಲಸ್ ಚಿಹ್ನೆ ಇದೆ. So plus into plus plus ಆಗಿರೋದ್ರಿಂದ ನನ್ನ ಬೆಲೆ ಏನು ಬರ್ತದಪ್ಪ ಅಂತಂದ್ರೆ ಐದು ಎಕ್ಸ್ ಬರ್ತದೆ. ಸೊ ಇಲ್ಲಿ ಇಂಪಾರ್ಟೆಂಟ್ ಬರ್ತದೆ ನೋಡಿ, ಈಗ ಮೈನಸ್ ಮೂರು, ಇಲ್ಲಿ ಪ್ಲಸ್ ಎಕ್ಸ್ ಇದೆ. ಸೊ ಮೈನಸ್ ಇಂಟು ಪ್ಲಸ್ ನಾವು ಗುಣಾಕಾರ ಮಾಡಿದಾಗ ಬರುವಂತದ್ದು ಮೈನಸ್ ಬರ್ತದೆ, ಜೊತೆಗೆ ಎರಡು ಗುಣಾಕಾರ ಮಾಡಿದಾಗ ಮೈನಸ್ ಮೂರು ಎಕ್ಸ್ ಆಗ್ತದೆ. ಇನ್ನು ಎರಡನೇ ಪದದಿಂದ ಎರಡನೇ ಪದ ಗುಣಾಕಾರ ಮಾಡಬೇಕಾದ್ರೆ ಮೈನಸ್ ಇಂಟು ಪ್ಲಸ್ ಅಗೇನ್ ಇದು ಮೈನಸ್ ಬರೋದ್ರಿಂದ ಮೂರು ಐದೇ ಎಷ್ಟಾಗ್ತದೆ? ಇದು ಮೈನಸ್ ಹದಿನೈದು ಆಗ್ತದೆ. Is equal to ಏನು ಮಾಡ್ಕೊಳ್ಳಿ? ಒಂದು ಅಪಾನ್ ಮೂರು ಬರ್ಕೊಳ್ಳಿ. ಸೊ ಸಾಧ್ಯವಾದಷ್ಟು ನಾವು ಇಲ್ಲಿ ಏನು ಮಾಡ್ಬೇಕು, ಸ್ವಲ್ಪ ಸರಳೀಕರಣಗೊಳಿಸ್ಕೋಬಹುದು. ಸರಳೀಕರಣಗೊಳಿಸ್ಕೊಳ್ಳೋದು.
ನೋಡ್ರಿ, ಎಕ್ಸ್ ಪ್ಲಸ್ ಎಕ್ಸ್ ಕೂಡಿಸ್ಕೊಂಡ್ರೆ ಎಷ್ಟಾಗುತ್ತೆ? ಇದು ಎರಡು ಎಕ್ಸ್ ಆಗ್ತದೆ. ಜೊತೆಗೆ ಇಲ್ಲಿ ಪ್ಲಸ್ ಐದು ಅದ, ಇಲ್ಲಿ ಮೈನಸ್ ಮೂರು. ಐದರಲ್ಲಿ ಮೂರನ್ನು ತೆಗೆದು ಬಿಡೋದು. ಐದರಲ್ಲಿ ಮೂರನ್ನು ತೆಗೆದು ಏನಾಗುತ್ತೆ ನೋಡ್ರಿ? ಪ್ಲಸ್ ಎರಡು ಆಗ್ತದೆ. ಭಾಗ ಇಲ್ಲಿ ಎಕ್ಸ್ ಸ್ಕ್ವೇರ್ ಜೊತೆಗೆ ಪ್ಲಸ್ ಐದು ಎಕ್ಸ್ ಇದೆ, ಮೈನಸ್ ಮೂರು ಎಕ್ಸ್ ಇದೆ. ಐದು ಎಕ್ಸ್ ರಲ್ಲಿ ಮೈನಸ್ ಮೂರು ಎಕ್ಸ್ ಅನ್ನು ತೆಗೆದು ಬಿಡೋಣ. ಸೊ ನಮಗೆ ಉಳಿಯುವಂಥದ್ದು ಪ್ಲಸ್ ಎರಡು ಎಕ್ಸ್, ನಂತರ ಮೈನಸ್ ಹದಿನೈದು is equal to ಒಂದು ಅಪಾನ್ ಮೂರು. ಸೊ ಈಗ ಮುಂದಿನ ಹಂತದಲ್ಲಿ ಏನು ಮಾಡೋಣಪ್ಪ ಅಂತಂದ್ರೆ ನಾವು ಓರೆ ಗುಣಾಕಾರ ಮಾಡ್ಕೊಳ್ಳೋಣ. ಓರೆ ಗುಣಾಕಾರದಲ್ಲಿ ನೋಡ್ರಿ, ಈ ಎರಡು ಪದಗಳು ಈ ರೀತಿ ಓರೆ ಗುಣಾಕಾರ ಆಗ್ತದೆ. ಸರಿ, ಓರೆ ಗುಣಾಕಾರ ಮಾಡಿಬಿಡೋಣ. ಮೂರು ಇಂಟು ಬ್ರಾಕೆಟ್ ಎರಡು ಎಕ್ಸ್ ಪ್ಲಸ್ ಎರಡು is equal to ಒಂದು. ಈ ಇಡೀ ಪದವನ್ನು ಇಡೀ ಪದವನ್ನು ಏನು ಮಾಡಪ್ಪ ಅಂದ್ರೆ ಆ ಕಡೆ ಹೋಗ್ಬಿಡೋಣ. ಗುಣಾಕಾರ ಆಗ್ತದೆ, ಕನ್ವರ್ಟ್ ಆಗ್ತದೆ. ಏನಾಗ್ತದೆ ನೋಡಿದ್ದು? ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್ ಮೈನಸ್ ಹದಿನೈದು. ಹೌದಾ? ಈಗ ಮತ್ತೆ ಏಕಪದದಿಂದ ದ್ವಿಪದದಲ್ಲಿ, ಏಕಪದದಿಂದ ತ್ರಿಪದದ ಗುಣಾಕಾರ ಮಾಡೋಣ. ನೋಡಿ, ಮೂರು ಇಂಟು ಎರಡು ಎಕ್ಸ್ ಇದು ಆರು ಎಕ್ಸ್ ಆಗ್ತದೆ, ಪ್ಲಸ್ ಮೂರೆರಡೆ ಆರು is equal to ಈ ಕಡೆ ಒಂದು into x square x square plus ಒಂದು ಇಂಟು ಎರಡು ಎಕ್ಸ್ ಎರಡು ಎಕ್ಸ್, ಒಂದು ಇಂಟು ಮೈನಸ್ ಹದಿನೈದು ಮೈನಸ್ ಹದಿನೈದು. ಸೊ ಇದು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಬರಬೇಕು ಅಂತಂದ್ರೆ ಈ ಎರಡೂ ಪದಗಳನ್ನ ಈ ಕಡೆ ಶಿಫ್ಟ್ ಮಾಡಬೇಕು. ಹೌದಾ? ಹಾಗಾದ್ರೆ ಏನಾಗುತ್ತೆ ನೋಡಿ, ಈಗ ಎಕ್ಸ್ ಸ್ಕ್ವೇರ್ ಅಂದ್ರೆ ಈ ಪದವನ್ನು ನಾನು ಏನು ಚೇಂಜ್ ಮಾಡ್ತಾ ಇಲ್ಲ, ಇದನ್ನ ಆಸ್ it is ಬರಿತಾ ಇದ್ದೀನಿ. ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್. ನೋಡ್ರಿ, ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್ ಆಸ್ it is ಬರ್ತೀನಿ, ಬಟ್ ಇದನ್ನ ಶಿಫ್ಟ್ ಮಾಡ್ತಾ ಇದ್ದೀನಿ. ಈ ಪ್ಲಸ್ ಆರ್ ಎಕ್ಸ್ ಈ ಕಡೆ ಹೋದಂದ್ರೆ ಏನಾಯ್ತು ನೋಡಿ, ಇದು ಮೈನಸ್ ಆರು ಎಕ್ಸ್ ಆಗ್ತದೆ. ಜೊತೆಗೆ ಇಲ್ಲಿ ನಮ್ಮ ಇನ್ನೊಂದು ಪದ ಯಾವ್ದಪ್ಪ ಅಂತಂದ್ರೆ ಮೈನಸ್ ಹದಿನೈದು ಇದೆ. ಈ ಪ್ಲಸ್ ಆರ್ ಕೂಡ ಆ ಕಡೆ ಶಿಫ್ಟ್ ಮಾಡಿದ್ರೆ ಮೈನಸ್ ಆರ್ ಆಗ್ತದೆ. ವರ್ಗ ಸಮೀಕರಣ ಇರೋದ್ರಿಂದ is equal to zero ನಾವು ಬರಿಬೇಕು. ಇದು ಗಮನದಲ್ಲಿರಬೇಕು. ಇನ್ನೂ ಸರಳೀಕರಣ ಆಗ್ತದೆ, ಸರಳೀಕರಣ ಮಾಡ್ಕೊಂಡು ನೋಡೋಣ. ಏನಪ್ಪಾ ಅಂತಂದ್ರೆ ಇದು ಪರ್ಫೆಕ್ಟ್ ಆಗಿ ಈಗ ಆದರ್ಶ ರೂಪ ಬರ್ತದೆ ನೋಡ್ರಿ. ಎಕ್ಸ್ ಸ್ಕ್ವೇರ್ ಇಲ್ಲಿ ಪ್ಲಸ್ ಎರಡು ಎಕ್ಸ್ ಇದೆ, ಮೈನಸ್ ಆರ್ ಎಕ್ಸ್ ಇದೆ. ಎರಡರಲ್ಲಿ ಆರ್ ಕಳೆಯಲಿಕ್ಕೆ ಬರೋದಿಲ್ಲ. ಆರಲ್ಲಿ ಏನು ಮಾಡೋಣ ಅಂದ್ರೆ ಎರಡನ್ನ ಕಳೆಯೋಣ. ಮೈನಸ್ ಆರ್ ಎಕ್ಸ್ನಲ್ಲಿ ಎರಡು ಎಕ್ಸ್ ಹೋಯ್ತು ಅಂತಂದ್ರೆ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇರೋದ್ರಿಂದ ಮೈನಸ್ ಫೋರ್ ಎಕ್ಸ್ ಬರ್ತದೆ. ಇಲ್ಲಿ ಎರಡೂ ಮೈನಸ್ ಇದೆ, ಎರಡೂ ಕೂಡಿಸ್ಕೋಬೇಕಾಗ್ತದೆ. ಹದಿನೈದು ಮತ್ತು ಆರನ್ನು ಕೂಡಿಸ್ಕೊಂಡ್ರೆ ಇದು ಮೈನಸ್ ಇಪ್ಪತ್ತೊಂದು is equal to zero. So ಈಗ ಒಂದು ಸ್ಟೇಜ್ ಬಂದು ನಿಮಗೆ ಆನ್ಸರ್ ಸಿಗ್ತದೆ. ಈಗ ಏನಪ್ಪಾ ಅಂದ್ರೆ x square minus four x minus twenty one ಬಂದದ. ಸೊ ಈಗ ಏನ್ ಮಾಡ್ಬೋದು ಹೇಳಿ? ತಕ್ಷಣ ನೋಡಿದ ತಕ್ಷಣ ಗೊತ್ತಾಗ್ತದೆ. ಇದನ್ನ ನಾವು ಅಪವರ್ತಿಸಿ ಮಾಡಿ ಮಾಡಿಬಿಟ್ವಿ ಅಂತಂದ್ರೆ ಬಹಳ ಸರಳ ಇರ್ತದೆ. ಯಾಕಂದ್ರೆ ಏನಂತ ನೋಡ್ರಿ, ಮೊದಲನೇ ಪದ ಮತ್ತು ಅಂತಿಮ ಪದದ ಗುಣಲಬ್ಧ ಮೈನಸ್ ಇಪ್ಪತ್ತೊಂದು ಅದ, ಮಧ್ಯದ ಪದ ಮೈನಸ್ ನಾಲ್ಕು ಎಕ್ಸ್ ಅದ. ಸೊ ಯಾವುದನ್ನ ನಾನು ತೆಗೆದುಕೊಳ್ಬೇಕು? ಯಾಕಂದ್ರೆ ಕೂಡಿ ಅಥವಾ ಕಳೆದ್ರೆ ಎಷ್ಟು ಬರ್ಬೇಕು ಹೇಳ್ರಿ? ಮಧ್ಯದ ಪದ ಸಿಗಬೇಕು. ಆ ಎರಡೂ ಪದಗಳನ್ನು ಗುಣಾಕಾರ ಮಾಡಿ ಏನು ಬರ್ಬೇಕು ನಮ್ಗೆ ಅಂತಿಮ ಪದ ನಮ್ಗೆ ಸಿಗಬೇಕು. ಹಾಗಾದ್ರೆ ನಾನು ಏನ್ ಮಾಡ್ತೀನಿ ನೋಡ್ರಿ, ನೋಡಿದ್ರೆ ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಮೈನಸ್ ಇಪ್ಪತ್ತೊಂದು is equal to zero.
ನೋಡ್ರಿ ಏನಾಯ್ತು, ಮೈನಸ್ ಏಳು ಪ್ಲಸ್ ಮೂರು, ಇವುಗಳನ್ನ ನಾವು ಮತ್ತೆ ಸರಿದೂಗಿಸ್ಕೊಂಡ್ರೆ ಏನಾಗುತ್ತೆ ಹೇಳ್ರಿ, ಮೈನಸ್ ನಾಲ್ಕು ಎಕ್ಸ್ ಸಿಗ್ತದೆ ನಿಮ್ಗೆ. ಮೈನಸ್ ಏಳು ಮತ್ತು ಮೂರನ್ನು ಗುಣಾಕಾರ ಮಾಡಿ ಮೈನಸ್ ಇಪ್ಪತ್ತೊಂದು ಸಿಗ್ತದೆ. ಸೊ ಎರಡು ಪದಗಳನ್ನು ಸಿಕ್ಕಿದಾವ. ಇವುಗಳ ಮೂಲಕ ಏನು ಮಾಡ್ಕೊಳ್ಳೋಣ ಅಂತಂದ್ರೆ ನಾವು ಕಾಮನ್ ಅನ್ನು ತೆಗೆದುಕೊಳ್ಳೋಣ. ನೋಡ್ರಿ ಏನಾಗುತ್ತೆ ಕೊನೆಯದಾಗಿ ಎಕ್ಸ್ ಇವೆರಡರಲ್ಲಿ ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಎಕ್ಸ್ ನಲ್ಲಿ ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಎಕ್ಸ್ ಕಾಮನ್ ತಗೋತಾ ಇದ್ದೀನಿ. ಎಕ್ಸ್ ಕಾಮನ್ ತಗೊಂಡ್ವಿಪ್ಪ ಅಂತಂದ್ರೆ x into bracket x minus ಏಳು, ಇಲ್ಲಿ ಪ್ಲಸ್ ಮತ್ತು ಮೈನಸ್ ಇದೆ. ಸೊ ನಾನು ಏನ್ ತಗೋತೀನಿ ಹೇಳ್ರಿ, ಪ್ಲಸ್ ಮೂರನ್ನ ಕಾಮನ್ ತಗೊಂಡಿ ಅಂತಂದ್ರೆ ಎಕ್ಸ್, ಇಲ್ಲಿ ಎಕ್ಸ್ ಕಾಮನ್ ತಗೊಂಡೆ ಮೈನಸ್ ಮೂರು ಏಳು ಇಪ್ಪತ್ತೊಂದು, ಹೌದು, is equal to zero. So ಎರಡು ಅಪವರ್ತನ ಸಿಗ್ತಾವ ನೋಡ್ರಿ, ಎಕ್ಸ್ ಮೈನಸ್ ಸೆವೆನ್ ಒಂದು ಸಿಗ್ತಾ ಇದೆ, ಇನ್ನೊಂದು ಎಕ್ಸ್ ಪ್ಲಸ್ ಮೂರು ಒಂದು ಸಿಗ್ತಾ ಇದೆ. ಸೊ ಇದನ್ನ ಲಾಸ್ಟ್ ಇನ್ನೆರಡು ಹಂತದಲ್ಲಿ ಇದನ್ನ ನಾವು ಕೊನೆಗೊಳಿಸಬಹುದು. ಇದನ್ನ ಏನಪ್ಪಾ ಅಂತಂದ್ರೆ ಒಂದು ಎಕ್ಸ್ ಮೈನಸ್ ಏಳು is equal to zero, ಇನ್ನೊಂದು ಎಕ್ಸ್ ಪ್ಲಸ್ ಮೂರು is equal to zero. ಎರಡು ಆನ್ಸರ್ಸ್ ನಮ್ಗೆ ಸಿಗ್ತಾವೆ. ಅವುಗಳಲ್ಲಿ ಯಾವುದನ್ನು ನಾವು ಆಯ್ಕೆ ಮಾಡ್ಕೋಬೇಕು ಅನ್ನೋದನ್ನ ಗಮನ ಇಟ್ಕೊಂಡು ನೋಡ್ರಿ. ಒಂದು x minus seven is equal to zero ಅದ, ಇದನ್ನು ನೀವು ಮುಂದುವರ್ಸಿದಾಗ ಎಕ್ಸ್ is equal to ಏನಾಗುತ್ತೆ ಹೇಳಿದ್ದು ಪ್ಲಸ್ ಏಳು ಆಗ್ತದೆ. ಇನ್ನ ಇದನ್ನು ನೀವು ಮುಂದುವರ್ಸಿದ್ರೆ ಏನಾಗುತ್ತೆ ಹೇಳಿ x is equal to minus ಮೂರು ಆಗ್ತದೆ. ಬೆಲೆ ಋಣಾತ್ಮಕವಾಗಿರೋದ್ರಿಂದ ಅದನ್ನು ನಾವು ಬಿಟ್ಬಿಡೋಣ. ಹಾಗಾಗಿ ಎಕ್ಸ್ is equal to ಏಳು, ಎಕ್ಸ್ is equal to ಏನ್ ಹೇಳಿ ರೆಹಮಾನನ ಈಗಿನ ವಯಸ್ಸು, ಹೌದಾ? ಹಾಗಾಗಿ ಎಕ್ಸ್ is equal to ಏನಪ್ಪಾ ಅಂತಂದ್ರೆ ಆದ್ದರಿಂದ ರೆಹಮಾನನ ರೆಹಮಾನನ ಈಗಿನ ವಯಸ್ಸು ಈಗಿನ ವಯಸ್ಸು ಎಷ್ಟಪ್ಪ ಅಂತಂದ್ರೆ ಏಳು. ಈ ರೀತಿ ನಮ್ಗೆ ಹೇಳಿಕೆ ರೂಪದಲ್ಲಿ ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ನಾವು ಪ್ರಶ್ನೆಯನ್ನ ಕೊಟ್ಟಿರುವಂಥ ಪ್ರಶ್ನೆಯನ್ನ ಅರ್ಥೈಸಿಕೊಂಡು ಬಿಡಿಸಿದ್ದೇ ಆದ್ರೆ ಮೂರು ಅಂಕಗಳನ್ನು ನಾವು ಸುಲಭವಾಗಿ ಪಡೆದುಕೊಳ್ಬೋದು.